ration card ಇದ್ದಂಥವರಿಗೆ ಆಹಾರ ಇಲಾಖೆಯ ಸಚಿವರಾದಂತಹ KH Muniyappa ಅವರು ಒಂದು ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಅನ್ನಭಾಗ್ಯ ಯೋಜನೆಯ 4 ತಿಂಗಳ ಹಣದ ಬಗ್ಗೆ ಕೂಡ ಒಂದು ಲೇಟೆಸ್ಟ್ ಇನ್ಫಾರ್ಮೇಶನ್ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಅನ್ನಭಾಗ್ಯ ಯೋಜನೆಯ ಹಣ ನಿಮಗೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಒಟ್ಟು 4 ಕಂತಿನ ಹಣ ಬರಬೇಕು. ಕೆಲವರಿಗೆ ಜುಲೈ ಮತ್ತು ಆಗಸ್ಟ್ ತಿಂಗಳು ಹಣ ಕೂಡ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಾನು ಏನೇ ಇನ್ಫಾರ್ಮೇಷನ್ ಇರೋ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮೊದಲಿಗೆ ಗೊತ್ತಾಗುತ್ತೆ. ನಿಮಗೆ ಈಗ ಮೊದಲು ration card ಇರೋಂಥವ್ರಿಗೆ KH Muniyappa ಅವರು ಏನು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ ಅದನ್ನು ತಿಳಿಸ್ಕೊಟ್ಬಿಡ್ತೀನಿ ನೋಡಿ. ಇತ್ತೀಚೆಗೆ ಅಂದರೆ ಒಂದು ತಿಂಗಳು ಒಂದೂವರೆ ತಿಂಗಳ ಹಿಂದೆ ನಮ್ಮ ರಾಜ್ಯ ಸರ್ಕಾರ ಏನು ಮಾಡ್ತು ಅಂದರೆ BPL ration ಕಾರ್ಡ್ಗಳನ್ನ ಪರಿಷ್ಕರಣೆ ಅಂತ ಮಾಡ್ತು. ಸುಮಾರು 13 ಲಕ್ಷ BPL ration ಕಾರ್ಡ್ಗಳನ್ನ ರದ್ದು ಮಾಡ್ತು. ರದ್ದು ಮಾಡ್ತು ಅಂದರೆ BPL ಇರೋದಕ್ಕೆ ಅವರು ಎಲಿಜಿಬಲ್ ಇಲ್ಲ ಅಂತ APL ಆಗಿ ಅವ್ರನ್ನ ಪರಿವರ್ತನೆ ಮಾಡಿದ್ರು. ಅದೆಲ್ಲ ಮುಗ್ದೋಗಿದ್ದ ವಿಷಯ ಅಲ್ವಾ, ಇವಾಗ ಏನಕ್ಕೆ ಅದನ್ನು ಹೇಳ್ತಿದ್ದೀರಾ ಅಂದರೆ ನಿಜವಾಗ್ಲೂ ಇದರಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಇದೆ, ಅದಕ್ಕೆ ಹೇಳ್ತಾ ಇದ್ದೀನಿ. 13 ಲಕ್ಷ BPLನ APL ಮಾಡಿದ್ಮೇಲೆ ತುಂಬ ಜನ ಅದ್ರ ಬಗ್ಗೆ ವಿರೋಧ ವ್ಯಕ್ತಪಡಿಸು, ದೊಡ್ಡ ಮಟ್ಟದ ಚರ್ಚೆ ಕೂಡ ಆಯಿತು, ಒಂದು ವಿರೋಧ ಕೂಡ ವ್ಯಕ್ತ ಆಯಿತು. ಸೊ ನಮ್ಮ ರಾಜ್ಯ ಸರ್ಕಾರದವರು ಅಂದರೆ ಕಾಂಗ್ರೆಸ್ ಅವರು, ಸಿದ್ದರಾಮಯ್ಯ ಅವರು ಒಂದು ಇಮಿಡಿಯೇಟ್ ಅನೌನ್ಸ್ಮೆಂಟ್ನ ಕೊಟ್ಟರು. ಒಂದು ವಾರದೊಳಗಡೆ ಯಾರ್ಯಾರ್ದು BPL ಇಂದ APL ಆಗಿದೆಯೋ ಮತ್ತೆ ಅವ್ರದ್ದು ಯಥಾಸ್ಥಿತಿಗೆ ಇಷ್ಟು ದಿನ ಯಾವ ರೀತಿ ಕಾರ್ಡ್ಗಳಿತ್ತೋ ಅದೇ ರೀತಿ ಮಾಡಿ ಅಂತ ಒಂದು ಆದೇಶನ ಹೊರಡಿಸಿದ್ರು. ಅದಾದಮೇಲೆ ಎಲ್ಲಾರ್ದು BPL ration ಕಾರ್ಡ್ಗಳು ನಾರ್ಮಲಿ ಹೇಗಿತ್ತೋ ಅದೇ ರೀತಿ ಆಯಿತು. ಇವರು ಪರಿಷ್ಕರಣೆ ಸಂದರ್ಭದಲ್ಲಿ ಯಾರ್ಯಾರು ಗಾರ್ಮೆಂಟ್ಸ್ಗೆ ಹೋಗ್ತಾ ಇರ್ತಾರೆ, ಆಟೋ ಓಡಿಸ್ತಾ ಇರ್ತಾರೆ, ದುಡ್ಕೊಂಡು ಜೀವನ ಮಾಡೋರ್ದು ಕೂಡ APL ಆಗಿ ಪರಿವರ್ತನೆ ಮಾಡಿದ್ದು ಒಂದು ದೊಡ್ಡ ಮಿಸ್ಟೇಕ್ ಆಗೋಗಿತ್ತು. ಸೊ ಜನ ತುಂಬಾ ವಿರೋಧ ವ್ಯಕ್ತಪಡಿಸಿದ್ರು, ದೊಡ್ಡ ದೊಡ್ಡ ರೀತಿಯ ಪ್ರತಿಭಟನೆಗಳು ಕೂಡ ಕಾರಣ ಆಗಿತ್ತು. ಸೊ ಅವಾಗ ಏನ್ ಮಾಡಿದ್ರು ಅಂದ್ರೆ, ಏನ್ ನಮ್ಮ ರಾಜ್ಯ ಸರ್ಕಾರ ಏನ್ ಹೇಳ್ತೋ ಎಲ್ಲಾರ್ದು ಕೂಡ ನಾನು ನಾರ್ಮಲ್ ಹೇಗಿತ್ತೋ BPL ಆಗಿ ಅದೇ ರೀತಿಯಾಗಿ ಮಾಡ್ತೀನಿ. ಆದ್ರೆ ಗೌರ್ಮೆಂಟ್ ಎಂಪ್ಲಾಯಿಗಳು ಯಾರಿರ್ತಾರೆ, ಸರ್ಕಾರಿ ಉದ್ಯೋಗ ಪಡ್ಕೊಂಡು BPL ration card ಇರುವಂಥವ್ರು ಮತ್ತೆ IT return ಟ್ಯಾಕ್ಸ್ನೆಲ್ಲ ಪೇ ಮಾಡಿಕೊಂಡು BPL card ಇಟ್ಕೊಂಡಿದ್ರೆ ನಿಮ್ಮದು ಮಾತ್ರ ನಾನು ಕ್ಯಾನ್ಸಲ್ ಮಾಡೇ ಮಾಡ್ತೀನಿ ಅಂತ ಒಂದು ಹೊಸ ಆದೇಶನ ಹೊರಡಿಸಿ. BPL ration card ಇತ್ತು ಅಂದ್ರೆ ಸಿಕ್ಕಾಪಟ್ಟೆ ಯೂಸ್ಗಳಿದೆ. ಏನಪ್ಪಾ ಅಂದ್ರೆ ಈಗ ಹಾಸ್ಪಿಟಲ್ಗೆ ಹೋಗ್ತೀವಿ ಅಂದ್ರೆ ಯಾವುದೋ ಒಂದು ಸರ್ಜರಿ ಮಾಡಿಸ್ತೀವಿ, ಒಂದು ಆಪರೇಷನ್ಗಿದ್ರೆ ಒಂದು 50% ಅಮೌಂಟ್ ತಗೋತಾರೆ. BPL card ಇತ್ತು ಅಂದ್ರೆ ಸ್ವಲ್ಪ ಅವ್ರಿಗೆ ಬೆನಿಫಿಟ್ ಇರುತ್ತೆ. ಮತ್ತೆ ಯಾವುದೇ ಸರ್ಕಾರದ ಯೋಜನೆಗಳಾಗಿರಬಹುದು, ಈಗ ನೋಡಿರ್ತೀರ SC, ST, OBC ಯಾವುದೇ ಸ್ಕೀಮ್ ಬಂದರೂ ಅದಕ್ಕೆ BPL ration card ಅರ್ಹತಾ ಮಾನದಂಡ ಕಂಪಲ್ಸರಿ ಇರಲೇಬೇಕು ಅಂತ ಹೇಳುತ್ತೆ. ಕೇಂದ್ರ ಸರ್ಕಾರದ ಯೋಜನೆಗೂ ಕೂಡ BPL card ಬೇಕಾಗುತ್ತೆ. ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆಗೂ ಕೂಡ BPL ration card compulsory ಇರೋದ್ರಿಂದ ಒಂದಷ್ಟು ಜನ ಎಲ್ಲರೂ ಕೂಡ ಸುಳ್ಳು ದಾಖಲೆಗಳನ್ನ ಕೊಟ್ಟು ಕೂಡ BPL ration ಕಾರ್ಡ್ನ ಮಾಡಿಸ್ಕೊಂಡಿರ್ತಾರೆ. ಸೊ ಇತ್ತೀಚೆಗೆ ಒಂದು ಹೊಸ ಸುದ್ದಿ ಹರಿದಾಡ್ತಾ ಇತ್ತು. ಪರಿಷ್ಕರಣೆ ಆದ್ಮೇಲೆ ಏನಪ್ಪಾ ಅಂದ್ರೆ ನೀವು ration card ಹೊಂದಿರ್ತೀರಲ್ವಾ, ಪ್ರತಿಯೊಬ್ರು ಕೂಡ ನಿಮ್ಮ ಸ್ಯಾಲ್ರಿ ಸರ್ಟಿಫಿಕೇಟ್ನ ಕೊಡಬೇಕಾಗತ್ತೆ. ಸ್ಯಾಲ್ರಿ ಸರ್ಟಿಫಿಕೇಟ್ನ ಕೊಟ್ಟು ಅದಾದ್ಮೇಲೆ ನೀವು BPL card ಹೊಂದೋದಿಕ್ಕೆ ಅಥವಾ APL ಹೊಂದೋದಿಕ್ಕೆ ಎಲಿಜಿಬಲ್ ಇರ್ತಾರ ಅನ್ನೋದು ಚೆಕ್ ಮಾಡ್ತಾರೆ ಅಂತ.
ಮತ್ತೊಂದು ಸುದ್ದಿ ಏನಪ್ಪಾ ಅಂದ್ರೆ, ನೀವು ಪ್ರತಿ ತಿಂಗಳು ರೇಷನ್ ತಗೋಬೇಕು ಅಂದ್ರೆ ಸರ್ಕಾರಕ್ಕೆ ನಿಮ್ಮ ಮನೆಯಲ್ಲಿ ಇರುವಂತಹ ಎಲ್ರದ್ದು ಕೂಡ ಸ್ಯಾಲ್ರಿ ಸರ್ಟಿಫಿಕೇಟ್ನ ನೀವು ಸಲ್ಲಿಸಬೇಕು, ಕಂಪಲ್ಸರಿ ನೀವು ಕೊಡಲೇಬೇಕು. ಅದಾದ್ಮೇಲೆ ನಿಮಗೆ ರೇಷನ್ ಕೊಡ್ತೀವಿ ಅನ್ನೋ ಕೂಡ ಒಂದು ಸುದ್ದಿ ಹರಿದಾಡ್ತಾ ಇತ್ತು. ಸೊ ಇದ್ರ ಬಗ್ಗೆ ಆಹಾರ ಇಲಾಖೆಯ ಸಚಿವರಾದಂತಹ KH Muniyappa ಅವರು ಒಂದು ಮಹತ್ವದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳಬಹುದು. ಕೋಲಾರದಲ್ಲಿ ಇದ್ರ ಬಗ್ಗೆ ಅವರು ಡೀಟೇಲ್ಸ್ನ ಹೇಳಿದ್ದಾರೆ. ಏನಪ್ಪಾ ಅಂದ್ರೆ, BPL ಕಾರ್ಡ್ದಾರರು ಎಲ್ಲರ ವೇತನ ಪ್ರಮಾಣ ಪತ್ರವನ್ನು ಸಲ್ಲಿಸುವುದು ಕಡ್ಡಾಯವಲ್ಲ. ನಿಮ್ಮ ಹತ್ರ BPL ration card ಇದೆ ಅಂದ್ರೆ ನಿಮ್ಮ ಮನೆಯಲ್ಲಿರೋ ಎಲ್ರದ್ದು ಕೂಡ ನೀವು ಸ್ಯಾಲ್ರಿ ಸರ್ಟಿಫಿಕೇಟ್ ಕೊಡುವಂತ ಅವಶ್ಯಕತೆ ಏನೂ ಇಲ್ಲ. ಇದ್ರ ಬಗ್ಗೆ ಅವ್ರು ಇನ್ನೇನು ಹೇಳಿದ್ದಾರೆ ಅಂದ್ರೆ, ಯಾರು ಎಲಿಜಿಬಲ್ ಇರ್ತಾರೋ ಅಂಥವ್ರು BPL ration ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ರೆ ಅದ್ರ ಬಗ್ಗೆ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಯಾರು ಸರ್ಕಾರಿ ನೌಕರರಾಗಿರ್ತಾರೋ ಅಂಥವರ BPL ration ಕಾರ್ಡ್ಗಳನ್ನ ನಾವು ರದ್ದು ಮಾಡ್ತಿದ್ದೀವಿ. ಎಲಿಜಿಬಲ್ ಇಲ್ಲದೆ ಇರೋರ್ದು ಮಾತ್ರ ನಾವು ರದ್ದು ಮಾಡ್ತಿದ್ದೀವಿ ಹೊರತು ಬೇರೆ ಯಾರ್ದು ಕೂಡ ರದ್ದು ಮಾಡ್ತಾ ಇಲ್ಲ. ನೀವು ಸ್ಯಾಲ್ರಿ ಸರ್ಟಿಫಿಕೇಟ್ ಕೊಡುವಂಥ ಯಾವುದೇ ಅವಶ್ಯಕತೆ ಇಲ್ಲ. ಇದೊಂದು ಸುಳ್ಳು ಸುದ್ದಿ ಹರಿದಾಡ್ತಾ ಇದೆ, ನಂಬೋದಿಕ್ಕೆ ಹೋಗಬೇಡಿ ಅಂತ ನಮ್ಮ KH Muniyappa ಅವರೇ ಒಂದು ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ನೀವು ಎಲಿಜಿಬಲ್ ಇದ್ರೆ ರೇಷನ್ ತಗೊಳ್ಳೋದಿಕ್ಕೆ ಯಾವುದೇ ರೀತಿಯ ಅಡ್ಡಿ ಇಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಸೊ ನಿಮಗೆ ಇನ್ ಸ್ಯಾಲ್ರಿ ಸರ್ಟಿಫಿಕೇಟ್ ಮಾತ್ರ ಕೊಟ್ಟರೆ ರೇಷನ್ ಕೊಡ್ತೀವಿ, ಇಲ್ಲಾಂದ್ರೆ ಕೊಡಲ್ಲ ಅಂತ ಯಾರು ಹೇಳೋ ಹಂಗಿಲ್ಲ. KH Muniyappa ಅವರೇ ತಿಳಿಸಿದ್ದಾರೆ, ಸ್ಯಾಲ್ರಿ ಸರ್ಟಿಫಿಕೇಟ್ಗೂ ಮತ್ತು ರೇಷನ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ನೀವು ಎಲಿಜಿಬಲ್ ಇದ್ರೆ ಇಷ್ಟು ದಿನ ಯಾವ ರೀತಿ ರೇಷನ್ ತಗೊಂತಿದ್ರೋ ಇನ್ನು ಮುಂದೆ ಕೂಡ ಅದೇ ರೀತಿ ರೇಷನ್ನ ತಗೋಬಹುದು, ಇದಕ್ಕೆ ಯಾವುದೇ ಅಡ್ಡಿ ಆತಂಕ ಇಲ್ಲ ಅನ್ನೋದನ್ನ ಆಹಾರ ಇಲಾಖೆಯ ಸಚಿವರೇ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ವಿಚಾರ ಬಂದು ಅನ್ನಭಾಗ್ಯ ಯೋಜನೆಯ ಪೆಂಡಿಂಗ್ ಹಣ. ಒಟ್ಟಾರೆಯಾಗಿ 4 ತಿಂಗಳ ಹಣ ಬರಬೇಕಾಗಿದೆ, ಒಂದಲ್ಲ ಎರಡಲ್ಲ 4 ತಿಂಗಳ ಹಣ ಒಟ್ಟಿಗೆ ಬರಬೇಕು. ಆದ್ರೆ ನಮ್ಮ ರಾಜ್ಯ ಸರ್ಕಾರದವರು ಯಾವುದೇ ಕಂತಿನ ಯಾವುದೇ ತಿಂಗಳ ಹಣನ ಅದೇ ತಿಂಗಳು ಹಾಕೋದಿಲ್ಲ. ಈಗ ಆಗಸ್ಟ್ ತಿಂಗಳು ಹಣನ ಅವ್ರು ಆಗಸ್ಟ್ ತಿಂಗಳಲ್ಲೇ ಹಾಕಿಲ್ಲ, ಜುಲೈ ತಿಂಗಳದನ್ನ ಅವರು ಅಕ್ಟೋಬರಲ್ಲಿ ಹಾಕಿದ್ರು, ಆಗಸ್ಟ್ ತಿಂಗಳದು ನವೆಂಬರಲ್ಲಿ ಹಾಕಿದ್ರು. ಈಗ ಸೆಪ್ಟೆಂಬರ್ ಅಕ್ಟೋಬರ್ ಎರಡೂ ಕೂಡ ಪೆಂಡಿಂಗ್ ಇದೆ. ಡಿಸೆಂಬರಲ್ಲಿ ಎಂಡಿಂಗ್ ಬಂದಿದ್ದೀವಿ, ಇಲ್ಲಿ ಕೂಡ ಅವರು ಅಮೌಂಟ್ನ ಹಾಕಿಲ್ಲ. ನಾನೊಂದು ಸ್ಕ್ರೀನ್ ಶಾಟ್ ಹಾಕ್ತೀನಿ ನೋಡಿ, ನಿಮಗೆ ಒಂದು 3 ಸ್ಕ್ರೀನ್ ಶಾಟ್ಗಳು ಹಾಕಿರ್ತೀನಿ ಅನ್ನಭಾಗ್ಯ ಯೋಜನೆ. ನೋಡಿ, DBT ಸ್ಟೇಟಸ್ದು ಒಂದು ಸ್ಕ್ರೀನ್ ಶಾಟ್ ಹಾಕಿದ್ದೀನಿ.
ಇದು
6ನೇ ತಿಂಗಳಲ್ಲಿ ಹಾಕಿದ್ದಾರೆ, 7ನೇ ತಿಂಗಳಲ್ಲಿ 2 ಸಲ ಅಮೌಂಟ್ನ ಹಾಕಿದ್ದಾರೆ. ಅದಾದಮೇಲೆ ಅಕ್ಟೋಬರ್ ಮತ್ತು ನವೆಂಬರಲ್ಲಿ ಅಮೌಂಟ್ನ ಹಾಕಿದ್ದಾರೆ. ಸೆಂಟ್ರಲ್ಲಿ ಆಗಸ್ಟ್ ಮತ್ತು ಸೆಪ್ಟೆಂಬರಲ್ಲಿ ಯಾವುದೇ ರೀತಿಯ ಅನ್ನಭಾಗ್ಯ ಯೋಜನೆ ಹಣನ ಹಾಕಿಲ್ಲ. 2 ತಿಂಗಳು ಗ್ಯಾಪ್ ತಗೊಂಡು ಅಕ್ಟೋಬರಲ್ಲಿ ಅಮೌಂಟ್ ಹಾಕಿದ್ದಾರೆ. ಇನ್ನೊಬ್ರದ್ದು ಸೇಮ್ 6ನೇ ತಿಂಗಳಲ್ಲಿ ಹಾಕಿದ್ದಾರೆ, 7ನೇ ತಿಂಗಳಲ್ಲಿ ಹಾಕಿದ್ದಾರೆ, 7ನೇ ತಿಂಗಳಲ್ಲಿ 2 ಸಲ ಅಮೌಂಟ್ ಹಾಕಿದ್ದಾರೆ. ಅದಾದಮೇಲೆ ಮತ್ತೆ ನಿಮ್ಗಲ್ಲಿ ಅಬ್ಸರ್ವ್ ಮಾಡಿದ್ರೆ ಅಕ್ಟೋಬರ್ ತಿಂಗಳಲ್ಲಿ ಹಾಕಿದ್ದಾರೆ, ನವೆಂಬರ್ ತಿಂಗಳಲ್ಲಿ ಅಮೌಂಟ್ ಹಾಕಿದ್ದಾರೆ.
ಏಳನೇ ತಿಂಗಳಲ್ಲಿ ಎರಡು ಸಲ ಅಮೌಂಟ್ ಬಂದಿದೆ. ಅದಾದಮೇಲೆ ಆಗಸ್ಟಲ್ಲಿ ಒಂದು ತಿಂಗಳದ್ದು ಬಂದಿದೆ.
ಸೆಂಟ್ರಲ್ 2 ತಿಂಗಳು ಹಾಕಿಲ್ಲ.
ನೆಕ್ಸ್ಟ್ ಅಕ್ಟೋಬರ್ ಮತ್ತು ನವೆಂಬರಲ್ಲಿ ಬಂದಿದೆ.
ಇನ್ನೊಬ್ರಿಗೆ ನೋಡಿ,
ಸೆಪ್ಟೆಂಬರ್ ತಿಂಗಳಲ್ಲಿ ಅಮೌಂಟ್ ಪೆಂಡಿಂಗ್ ಉಳ್ಕೊಂಡಿದೆ. ರಾಜ್ಯ ಸರ್ಕಾರ ಪ್ರತಿ ತಿಂಗಳು ಕೂಡ ಅಮೌಂಟ್ನ ಹಾಕೋದಿಲ್ಲ. ಒಂದು ತಿಂಗಳು 2 ತಿಂಗಳು ಗ್ಯಾಪ್ ತೊಗೊಂಡೇ ಅಮೌಂಟ್ ಆಗೋದು. ಗೃಹಲಕ್ಷ್ಮಿ ಆಗಿರಬಹುದು, ಅನ್ನಭಾಗ್ಯ ಯೋಜನೆ ಆಗಿರಬಹುದು, ಅವ್ರ ಹತ್ರ ಹಣ ಇದ್ದಾಗ ಬಿಡುಗಡೆ ಮಾಡ್ತಾರೆ, ಅವಾಗ ಅಕೌಂಟ್ಗೆ ಹಾಕ್ತಾರೆ, ಅವಾಗೇ ನಾವು ಅಮೌಂಟ್ನ ಈಸ್ಕೋಬೇಕಾಗುತ್ತೆ. ಇನ್ನು 4 ತಿಂಗಳು ಅಮೌಂಟ್ನೇ ಯಾವಾಗ ಹಾಕ್ತಾರೆ? ಈಗ ನಿಮಗೆ ಪ್ರೂಫ್ ಸಮೇತ ತೋರಿಸ್ತೆ. ಆಗಸ್ಟ್ ತಿಂಗಳು ಹಣನ ಅವರು ನವೆಂಬರಲ್ಲಿ ಹಾಕಿದ್ರು, ಸೆಪ್ಟೆಂಬರಲ್ಲಿ ಅಕ್ಟೋಬರಲ್ಲಿ ಹಾಕಲಿಲ್ಲ, ನವೆಂಬರಲ್ಲಿ ಹಾಕಿದ್ರು.
ಸೆಪ್ಟೆಂಬರ್ದು ಯಾವಾಗ ಹಾಕ್ತಾರೆ? ಅಕ್ಟೋಬರು ಆಗೋಯ್ತು, ನವೆಂಬರು ಆಗೋಯ್ತು, ಡಿಸೆಂಬರು ಆಗೋಯ್ತಾ ಬಂತು. ಇನ್ನು ಜನವರಿಲಿ ಹಾಕ್ತಾರಾ?
ಸೆಪ್ಟೆಂಬರ್ದು ಜನವರಿಲಿ ಹಾಕಿದ್ರೆ ಅಕ್ಟೋಬರ್ದು ಯಾವಾಗ ಹಾಕ್ತಾರೆ? 2-3 ತಿಂಗಳು ಗ್ಯಾಪ್ ಆಗಿದ್ರೆ ಮತ್ತೆ ಮಾರ್ಚ್ಗೆ ಹಾಕ್ತಾರೆ ಅಮೌಂಟು. ಎಷ್ಟು ಯಾಕೆ ಈ ರೀತಿ ಮಾಡ್ತಾ ಇದೆ ಸರ್ಕಾರ, ಡಿಲೇ ಮಾಡ್ಕೊತಾ ಇದೆ ಅಂತ ಕೇಳಿದ್ರೆ ನೋಡಿ, ಸರ್ಕಾರದ ಹತ್ರ ಹಣದ ತೊಂದರೆ ಇದೆ, ಅದಕ್ಕೆ ಅವರು ಇಷ್ಟು ಲೇಟ್ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಅವ್ರ ಹತ್ರ ಹಣದ ಕೊರತೆ ಇರೋದ್ರಿಂದನೇ ಅವರು ಲೇಟ್ ಮಾಡ್ತಾ ಇರೋದು. ಹಣ ಇದ್ದಿತ್ತು ಅಂದರೆ ಅವ್ರು ಇಷ್ಟು ದಿನ ಹಾಕದೇ ಇರ್ತಿದ್ರಾ? ಅವರು ಓಪನ್ ಆಗಿ ಹೇಳ್ತಿಲ್ಲ ನಮ್ಮ ಹತ್ರ ಹಣ ಇಲ್ಲ, ಸ್ವಲ್ಪ ಫಂಡ್ ಪ್ರಾಬ್ಲಮ್ ಇದೆ ಅಂತ. ಬಟ್ ಬೇರೆ ಬೇರೆ ಮೂಲಗಳ ಪ್ರಕಾರ ಸರ್ಕಾರದ ಹತ್ರ ಹಣದ ತೊಂದರೆ ಇರೋದ್ರಿಂದ ಅವರು ಎಲ್ಲ ಕಡೆ ಸಾರಿಗೆ ಇಲಾಖೆಯಿಂದ ಕೂಡ ಹಣನ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಕೆಲವ್ರಿಗೆ ವೇತನ ಏನಿದೆ, ಸ್ಯಾಲ್ರಿ ಕೊಡಬೇಕಲ್ಲ, ಅದನ್ನು ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಗೌರ್ಮೆಂಟ್ ಎಂಪ್ಲಾಯಿಗಳದ್ದು EPF ಹಣ, PF ಹಣ ಕೂಡ ಸರ್ಕಾರ ಬಳಸ್ಕೊಂಡಿದೆ, ಅವ್ರಿಗೂ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಸರ್ಕಾರದ ಹತ್ರ ಗ್ಯಾರಂಟಿ ಯೋಜನೆಗಳಿಗೆ ಹಣ ಇಲ್ಲ, ಅದಕ್ಕೆ ಅವರು ಇಷ್ಟು ಡಿಲೇ ಮಾಡ್ತಾ ಇದ್ದಾರೆ. ಮತ್ತು ನಿಮಗೆ ಡಿಸೆಂಬರ್ ತಿಂಗಳಲ್ಲಿ ಅನ್ನಭಾಗ್ಯ ಯೋಜನೆಯ ಹಣ ಬರೋದಿಲ್ಲ, ಅದೇನಾದರೂ ಬಂತು ಅಂದರೆ ಜನವರಿ ತಿಂಗಳಲ್ಲಿ ಮಧ್ಯದಲ್ಲಿ ಬರಬಹುದು ಅಂತ ತಿಳಿಸ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನೆಕ್ಸ್ಟ್ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ನಮ್ಮ KH Muniyappa ಅವರು ಎಲ್ಲರೂ ಕೂಡ ಸ್ಯಾಲ್ರಿ ಸರ್ಟಿಫಿಕೇಟ್ ಕೊಡೋ ಅವಶ್ಯಕತೆ ಇಲ್ಲ ಅನ್ನೋ ಮಾಹಿತಿ ಅಷ್ಟೇ ತಿಳಿಸಿದ್ದಾರೆ ಹೊರತು ಅನ್ನಭಾಗ್ಯ ಯೋಜನೆಯ ಹಣ ನಾನು ಯಾವಾಗ ಹಾಕ್ತೀನಿ, ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಅಪ್ಡೇಟ್ನ ತಿಳಿಸ್ಕೊಟ್ಟಿಲ್ಲ. 2-3 ತಿಂಗಳು ಗ್ಯಾಪ್ ತಗೊಂಡೇ ಅನ್ನಭಾಗ್ಯ ಯೋಜನೆ ಹಣ ಹಾಕೋದು ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಅವರು ಡಿಲೇ ಮಾಡ್ತಾ ಇದ್ದಾರೆ. ಇನ್ನು ಅನ್ನಭಾಗ್ಯ ಯೋಜನೆಯ ವಿಚಾರವಾಗಿ ಏನಾದರೂ ಹೊಸ ಅಪ್ಡೇಟ್ ಸಿಕ್ತು ಅಂದರೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಹಾಗೆ ಅನ್ನಭಾಗ್ಯ ಯೋಜನೆ 2 ತಿಂಗಳ ಹಣ ಏನು ಬರಬೇಕಿದೆ ಪೆಂಡಿಂಗ್ ಹಣ ಇನ್ನೂ ಕೂಡ ಸರ್ಕಾರ ಕಡೆಯಿಂದ ಬಿಡುಗಡೆನೇ ಆಗಿಲ್ಲ, ಯಾರ ಖಾತೆಗೂ ಕೂಡ ಬಂದು ತಲುಪಿಲ್ಲ. ಕೆಲವರು ಹೇಳ್ತಾ ಇದ್ದಾರೆ ಇವತ್ತು ಈ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ, 2 ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಆಗ್ತಾ ಇದೆ, ಇಂಥವರಿಗೆಲ್ಲ ಆಲ್ರೆಡಿ ಅಮೌಂಟ್ ಬಂದುಬಿಟ್ಟಿದೆ ಅಂತ ಒಂದು ಸ್ವಲ್ಪ ಸ್ಕ್ರೀನ್ಶಾಟ್ ಕೂಡ ಹಾಕ್ತಾ ಇರ್ತಾರೆ. ಯಾವ್ದಾದ್ರು ಸ್ಕ್ರೀನ್ಶಾಟ್ ನೀವು ನೋಡ್ತೀರಾ, ಅದರಲ್ಲಿ ಅನ್ನಭಾಗ್ಯ ಯೋಜನೆ ಹಣ ಅಂತ ಗೊತ್ತಾಗುತ್ತೆ ಅಂದರೆ DBT ಅಂತ ಬಂದಿದೆಯಾ ನೋಡಿ, ಅನ್ನಭಾಗ್ಯ ಅಂತ ಇದೆಯಾ ನೋಡ್ಕೊಳ್ಳಿ. ನಿಮಗೆ ಯಾವುದೇ ಅಮೌಂಟ್ದು ನಾನು ಅಕೌಂಟ್ಗೆ 1800 ರೂಪಾಯಿನೋ ಅಥವಾ 850 ರೂಪಾಯಿ ಒಂದು ಕಂತಿನ ಹಣದ್ದು ಹಾಕ್ಕೊಬಿಟ್ರೆ ಅದು ಮೆಸೇಜ್ ಬರುತ್ತೆ 850 ರೂಪಾಯಿ ಅಮೌಂಟ್ ಬಂದಿರೋದು, ಅದನ್ನು ಹಾಕಿದ್ರೆ ಅದು ಪ್ರೂಫ್ ಆಗೋದಿಲ್ಲ. ನಿಮಗೆ ಅನ್ನಭಾಗ್ಯ ಯೋಜನೆ ಅಥವಾ DBT ಅಂತ ಬಂದಿತ್ತು ಅಂದರೆ ಅದು ಪಕ್ಕಾ ಗೌರ್ಮೆಂಟಿಂದ ಬಂದಿರೋಂಥ ಅಮೌಂಟೇ ಆಗಿರುತ್ತೆ. ಸೊ ನೀವು ಯಾರಾದರೂ ವಿಡಿಯೋ ನೋಡಬೇಕಾದ್ರೆ ಆ ರೀತಿಯಾಗಿ ಇತ್ತು ಅಂದರೆ ಒಂದು ಸಲ ಅಲ್ಲ 2 ಸಲ ಚೆಕ್ ಮಾಡಿ, ಅದು ಅನ್ನಭಾಗ್ಯ ಯೋಜನೆಯ ಹಣನೋ ಅಥವಾ ಇವರೇ ಅಕೌಂಟ್ಗೆ ಹಾಕ್ಕೊಂಡು ನಿಮಗೋಸ್ಕರ ಸುಮ್ಮನೆ ಸುಳ್ಳು ಸುಳ್ಳು ಇನ್ಫಾರ್ಮೇಷನ್ನ ಕೊಡ್ತಿದ್ದಾರೋ ಅನ್ನೋದನ್ನ ನೀವು ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ. ಸದ್ಯಕ್ಕೆ ಅನ್ನಭಾಗ್ಯ ಯೋಜನೆ ಹಣ ಬಿಟ್ಟಿಲ್ಲ, ಯಾರಿಗೂ ಕೂಡ ಜಮೆ ಆಗಿಲ್ಲ. ಇದು ಲೇಟೆಸ್ಟ್ ಇನ್ಫಾರ್ಮೇಷನು. ವಿಡಿಯೋ ಇಷ್ಟ ಆಗಿರಬಹುದು ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಯೂಸ್ಫುಲ್ ಇನ್ಫಾರ್ಮೇಷನ್ ತಿಳಿಸ್ತಾ ಇರ್ತೀನಿ. ಇಂಥವರೆಗೂ ವಿಡಿಯೋ ನೋಡಿದ ಎಲ್ರಿಗೂ ಕೂಡ ಧನ್ಯವಾದಗಳು. Thank you for watching friends.